ಸಾಕಾಯ್ತು ಕಣವ.
ಎಲ್ಲೋಗಿದ್ಲಾ?
ಮರದ ಲೋಡ್ಗೆ ಹೋಗಿದೆ, ಏನು ಮರ ಕಾಲ್ಗೆ ಬಿದ್ಬಿಡ್ತು.
ಜೋಪಾನಾಗ ಮಾಡ್ಬೇಕು ತಾನೆ, ಅದೇಂಗ್ ಮಾಡ್ತಿದ್ದೆ? ಜ್ಞಾನ ಇಟ್ಕೊಂಡ್ ಮಾಡ್ದನಿಯಾ?
ಏನೋ ಕಣವ ಉಳ್ಬಿಡ್ತು ಮರ. ಹೇಳು ಪಾರ್ವತಿ, ಆಯ್ತು ಅಡ್ಗೆ?
ಹ್ಞೂ, ಎಂತ ಅಡ್ಗೆ ಆಗ್ತದೆ ಇನ್ನೂ ಆಗಿಲ್ಲ. ಅಮ್ಮ ಏನ್ಲೇ ಬಾಯ್ಲಿ, ಏನು ಹೇಳು ಅಮ್ಮ, ಇಲ್ಲಿ ಬಾಯ್ಲಿ ಬಾಯ್ಲಿ ಹೋಗುವೆ.
ಇವಳು ಹಿಂಗೆ ಕರಿತಿದ್ದಳು? ನಮ್ಮನ್ನು ನೋಡ್ಬಿಟ್ಲಾ? ಇಲ್ಲ, ಅವಳೆಲ್ಲಿ ನೋಡಳು. ಪಾರ್ವತಿ
ಓ ಬಂದೆ. ಏನು?
ಬಾಯ್ಲಿ.
ಏನ್ರಿ?
ಆಯ್ತು ಅಡ್ಗೆ?
ಅಡಿಗೆ ಇಷ್ಟು ಜಲ್ದಿ?
ಏನಾ ಇಷ್ಟು ಜಲ್ದಿ ಅಂತಿದ್ಯಲ್ಲ? ನನ್ನ ಮಟನ್ ತಂದ್ಗೆ ಎಷ್ಟೊತ್ತಾಯ್ತು, ಇನ್ನೂ ಮಾಡಿಲ್ವಾ?
ಅಯ್ಯೋ ಇಷ್ಟೊತ್ತಿಗೆ ಏನು ಸುಮ್ಮನಿರು ಮಾಡ್ತೀನಂತೆ, ಮಧ್ಯಾಹ್ನಕ್ಕೆ ಮಾಡ್ತೀನಿ, ಇಷ್ಟೊತ್ತಿಗೆ ಆಗ್ಬೇಕಾ?
ಬಾಡೆಲ್ಲ ಹಳೇಕಿಲ್ವೇನೋ.
ಆ ಕಾಳದವು ಸುಮ್ಮನಿರು.
ಅಲ್ಲ, ನಾನು ತಂದ್ಕೊಟ್ಟು ಎಷ್ಟೊತ್ತಾಯ್ತು, ಆಮೇಲೆ ಮಾಡ್ತೀನಂದ್ರೆ ಆಮೇಲೆ ತಂದ್ಕೊಡ್ತೀನಪ್ಪ. ತಗೊಬನ್ನಿ ತಗೊಬನ್ನಿ ಅಂತ ಒಂದೇ ಸಮ ಅಂತಿದ್ದಿ, ಈಗ ನೋಡಿದ್ರೆ ಆಮೇಲೆ ಮಾಡ್ತೀನಿ ಅಂತಿದ್ದಿ. ನಾನು ನೋಡಿದ್ರೆ ಹೊಸ್ಕ ಕೂತೀವ್ನಿಲ್ಲಿ.
ಅಯ್ಯೋ ಇದ್ಯಾಕೆ ಊಟ ಇಲ್ವಾ? ಅದ್ಯಾಕೆ ಹಸ್ಕೋಯ್ದಿ? ನಾಷ್ಟ ಮಾಡ್ಬಾ, ಇಡ್ಲಿ ಮಾಡೋಳೆ, ಮಧ್ಯಾಹ್ನಕ್ಕೆ ಮಾಡಿದ್ರಾಯ್ತು. ಇಡ್ಲಿ ಅವೇ ತಿನ್ನಡಿ, ಯಾಕೆ ಹೊಟ್ಟೆ ಹಸ್ತದು?
ತಿನ್ನೋಗವ ನೀನು ಇಡ್ಲಿ ಅಂತ ಇಡ್ಲಿ. ಓ ಬಾರಿ ಹೂನಂಗೆ ಮಾಡ್ತಾಳಲ್ಲ, ಅದಕ್ಕೆ ಇಡ್ಲಿ ತಿನ್ಬಾ ಅಂತಾಳೆ. ಏನು ಕಲ್ ಬಂಡೆ ಹೆಂಗಿರ್ತವೆ ಇಡ್ಲಿ. ಯಾರು ನೀನು ಮಾಡಿರೋದು, ರೋಜಾ ಮಾಡಿರೋದು?
ಹಾ ನಾನೇ. ಏನೀಗ?
ಬೇಡ ಬಿಡು, ಹಂಗಾರೆ ತಿನ್ನಕ್ಕಿಲ್ಲ ನಾನು.
ತಿಂದವ್ರ ಹಂಗೆ ಇರು, ನಾನೇನು ಮಾಡನೆ?
ಬೇಡ ನೋಡು.
ಇದ್ಯಾಕೆ ನಿಂಗೆ ಬೆಳ ಬೆಳಗ್ಗೆ ಏನು ದೊಡ್ಡ ರೋಗ ನಿನಗೆ? ಅಕ್ಕಿನ ಕಾಲ್ ಕೆಟ್ಟ ಜಗಳಕ್ಕೆ ಬರ್ತಿದಿ ಅಂತ.
ಏನಮ್ಮಿ ನಿಗರ್ಕ ನಿಗರ್ಕ ಮಾತಾಡ್ತಾ ಇದೆಯಲ್ಲ? ಯಾ ಬಾಡ್ ತಂದು ಎಷ್ಟೊತ್ತಾಯ್ತು ನಾನು. ನಾನು ಮಾಡ್ತಾವಳೆ ಅಂದ್ರೆ ಇನ್ನೇನು ಮಾಡ್ತಾಯಿದ್ದಿ?
ಅದೇ ಈಗ ಸರಿಯಾಗಿ ಬಾಯಿಗೆ ಬರ್ತದೆ. ಒಬ್ಬಾರ್ ಬಂದದೆ ನಿನಗೆ ಬಾಡನ್ ಗಾಳಿ, ಏನ್ ಬಾಡ್ ಬಾಡು ಅಂತ ಸಾಯ್ತಾನೆ. ಮಾಡಗಂಟ ಮುಚ್ಕೊ ಕೂತ್ಕೋ, ತಿನ್ನಡಿ. ಇಡ್ಲಿ ಮಾಡಿಲ್ವಾ? ಏನ್ ಮಾ ಬೇಸಿ ಬೇಸಿ ಕಾಲ್ ಹಾಕ್ಬೇಕೇನೋ. ಇಡ್ಲಿ ತಿನ್ನಕೇನೋ?
ತಿಂತಾರೆ ತಿಂತಾರೆ ಇಡ್ಲಿಯ, ಕಲ್ ಬಂಡೆ ಹೆಂಗಿರವ.
ತಿಂದೋರು ಹಸ್ಕೊಂಡೇ ಇರು. ನಮ್ಮ ಜೀವ ತೆಗೆದ್ರೆ ಇನ್ನೂ ಆಗಿಲ್ವಾ ಆಗಿಲ್ವಾ ಅಂತ.
ಅದೇ ನೋಡು, ಬೇಡ ಈಗ ಜಾಸ್ತಿ ಮಾತಾಡ್ತಾಯಿದೀ.
ಏನ್ ಜಾಸ್ತಿ ಮಾತಾಡೋರು ಬಾಯಿ ಮುಚ್ಕೊ ಕೂತ್ಕೋ, ಒಳಗೆ ಬೀಗ್ರವ್ರೆ. ಜ್ಞಾನ ಬೇಡ ನಿನಗೆ, ಮಾನ ಮರೋದಿಲ್ವಾ ಲೋಪರ್ ನನ್ನ ಮಗನೇ? ಬಾಡಂತೆ ಬಾಡು, ಮಾಡಗಂಟಿರ್ಬೇಕು ಸುಮ್ಮನೆ. ಏನನ್ ಕಳಕಿಲ್ಲ ಅವರು? ಹಿಂಗೇನ್ ಬಾಡನ್ ಗಾಳಿ ಹಿಡ್ಕೊಂಡಿದ ಅನ್ನಕ್ಕಿಲ್ವಾ? ರೋಗ ಗಂಟ ಮರ್ಯಾದಿಂದ ಇರು.
ನಾನೇನಂದಮ್ಮಿ, ಬಾಡ್ ತಕಬ ಅಂತಂದೆ ತಾನೆ, ತಂದ್ಮೇಲೆ ಮಾಡ್ಬೇಕು ತಾನೆ. ಕುಣಿತ ಕೂತಿದ್ಯಲ್ಲ.
ಮಾಡಗಂಟಿರು, ಏನ್ ಸೂರು ಹೋಯ್ಕಿಲ್ಲ. ಹೋ ಮಾಡ್ಬೇಡ್ದು, ನಾಷ್ಟ ಮಾಡಿಲ್ವಾ? ತಿನ್ನಕ್ಕೇನೋ ನಾಷ್ಟ ಮಾಡ್ದಾನೆಯ? ಹೊಟ್ಟೆಸಿ ಹೊಟ್ಟೆಸಿ ಅಂದ್ರೆ ನಾವೇನ್ ಮಾಡವ? ಕೇಳಿಸ್ಕೊಂಡ್ರೆ ಏನನ್ನಕ್ಕಿಲ್ವೇನೋ? ಏನ್ ಮಾನ ಮರ್ಯಾದಿಲ್ಲ, ಬಾಯಿ ಮುಚ್ಕ ಇರ್ಬೇಕು.
ಏನು ಅಕ್ಕ ತಂದ್ಕೊಟ್ಟಿರೋದು? ಬೇಡ ಬಿಡು, ಅದೇ ದುಡ್ಡಿದ್ರೆ ಹೋಟೆಲ್ ತಿನ್ನುವೆ.
ಥು, ನಿನ್ ಜನ್ಮಕ್ ಬೆಂಕಿ ಹಾಕ. ಹಂಗ್ ಮಾತಾಡ್ತಾನೆ ನೋಡಿ ಹಂಗೆ. ಹೋ ಏನು ನಿಮ್ಮ ಮನೆಗೆ ತಂದ್ಕೊಟ್ಟಿದ್ಯಾ, ಯಾರೋ ಬ್ಯಾರ ಮನೆಗೆ ತಂದ್ಕೊಟ್ಟಿದ್ಯಾ, ಅದಕ್ಕೆ ಹೆಂಗ್ ಮಾತಾಡ್ತಿದ್ದಿ? ನಿನ್ ಜನ್ಮಕ್ ಬೆಂಕಿ ಹಾಕ. ಹಂಗ್ ಮಾತಾಡೋಣ ಮನೆ ಯಜಮಾನ. ನಿನ್ ಮನ್ಸ್ ಹೆಂಗಾರು ಬಂದದ ಮಾತಾಡಕ್ಕೆ ಹಂಗೆ? ಏನ್ ಕಂಡವ್ರಿಗೆ ತಂದು ಕೊಟ್ಬಿಟ್ಟಾನಲ್ಲ, ಅದಕ್ಕೆ ಹೊಟ್ಟೆ ಉರಿತದಲ್ಲ.
ಅದೇ ಈಗ ಅವನು ಇವನು ಅಂದ್ರೆ
ಮತ್ ಸುಮ್ನಿರು, ಮಾಡಗಂಟ ಮಾಡ್ತಾಳ್ಕಂತೆ. ಲೇಕನ್ ತೊಳ್ಕೊಂಡ್ ಮಾಡ್ಬಿಡ್ದು, ಹಂಗಂಗೆ ಮಾಡ್ಬಿಡ್ಬೇಕು. ಮಾಡ್ದೇನೆ ಹಂಗೆ ಇದ್ದಾರೇನೋ, ಮಾಡಕಂಡ್ ಸುಮ್ ಕೂತ್ಕೋ. ಮಾಡ್ತಾಳಕಂತೆ. ಏನು ಒಂದೇ ಸಹ ಮಾಡುವೆ, ಹೊಟ್ಟೆ ಹೆಸರು ತಿನ್ನೋಗು, ಸುಮ್ಮನೆ ತಲೆ ಕೆಡಿಸ್ಬೇಡ. ಮನೇಲಿ ಬೀಗ್ರವ್ರೆ, ಜ್ಞಾನ ಬೇಕು ಮನ್ಸನ್ಗೆ.
ಇನ್ನೇನು ಕುಣಿತದಾನ? ಹೀಗೆ ಮಾಡ ಅಂದಿದ್ದು ಕಷ್ಟ ನಿನಗೆ. ಹೋಗು ಮಾಡೋಕ್ ಬೇಗ.
ಮಾಡ್ತಾಳಕಂತ ಸುಮ್ಮನಿರು ಇದಕ್ಕೆ ಮಾಡಿ.
ಹ್ಞೂ ಮಾಡ್ತಾಳೆ ಮಾಡ್ತಾಳೆ, ಬೆಣ್ಣನ್ ಜೀವನ ತೆಗಿ. ನೀನು ಮಾಡಬೇಡ, ಕೂತ್ಕೊ ಕೂತ್ಕೊಂಡು ಊದ್ಕೋ.
ಅಯ್ಯ ನಿನ್ ಕಣ್ಣು ಹಿಂಗೋಗ ತಂತಂದು ಅಡಗ್ತಾನಲ್ಲ ಬೆಣ್ಣೆ ತುಪ್ಪ ಅಂತ ತಿನ್ಕ ತಿನ್ಕ ಊದ್ಕತಾನೆ.
ಮಾತಕ್ ಬೆಂಕಿ ಯಾಕ ಬೀಗ್ರವ್ರೆ, ಸುಮ್ ಜಗಳ ಮಾಡಕ್ಕಾಯ್ಕಿಲ್ಲ. ಮಾಡ್ತಾಳೆ ಸುಮ್ನಿರು.
ಹೋಗೋಗಾಯ್ತು, ಬೇಗ ಮಾಡ್ಸೋಗು.
ಮಾಡ್ತಾಳಿರು ತಿನ್ನುವೆ, ಏನಂಗ್ ಹೊಟ್ಟೆ ಉರ್ಸಿ. ಹೆಸರು ಮಾಡ್ದಾಗೆಲ್ಲ ನಿನ್ ಇದೇಗಳು ಒಂದಿನಾರು ನೆಮ್ಮದಿಯಾಗ ಉಣ್ಣಂಗಿಲ್ಲ. ಆಯ್ತಾ ಆಯ್ತಾ ಆಯ್ತಾ, ಅಲ್ಲೇ ಮಾಡ್ಸ್ಕೊ ತಂದ್ಬಿಡು. ಏನ್ ನಮ್ನ ಹೆಂಗ್ ಒಂದೇ ಸಲ ಗೋಳುದಿ.
ಆಯ್ತಾಯ್ತು ಹೋಗು, ಮಾಡೋಗು ಬೇಗ.
ಅಯ್ಯೋ ಅಂತ ಮಾತಾಡ್ ಪ್ರಯೋಜನ ಇಲ್ಲ.
ಬೇಗ ಬೇಗ ಮಾಡಕ್ಕೇಳು.
ಹ್ಞೂ ಆಯ್ತು ಇರು, ನೀ ಬೇಡ. ಏನ್ ಬಾಡ ಬಾಡ ಅಂದ್ರೆ ಬಾಯ್ ಬಿಡ್ತಾನೆ.
ಏನು ಕೊಂಡೋಗ್ತಾ ಸುಮ್ಮನೆ ಹೋಗು, ಮಾಡಕ್ಕೇಳು ಬೇಗ. ನೀನು ಮಾಡು, ಅವೆಣ್ ಜೀವ ತಿನ್ಬೇಡ.
ಕುಂತೀವನಿಲ್ಲಿ. ಇದ್ಯಾಕ್ಲಾ ಹಿಂಗ್ ಮಕ್ಕ ಗಂಟಕ ಕೂತಿದಿ?
ಇನ್ನೇನವ ಬಾಡ್ತಂದು ಎಷ್ಟೊತ್ತಾಯ್ತು ನಾನು ಇನ್ನೂ ಅಡುಗೆ ಮಾಡ್ದಂಗೆ ಕೂತವ್ರೆಲ್ಲ ಹಿಂಗೆ. ನನಗೆ ಬೇರೆ ಹೊಟ್ಟೆ ಸಿತ ಕೂತದೆ. ನಾನು ಆಗಿದ್ದದೇನೋ ಆಗ್ಲೇ ತಂದ್ಕೊಟ್ಟಿನಿ ಅಂತ ಬಂದರೆ ಈಗ ಮಾಡ್ತಾಳೆ, ಇನ್ನೂ ಮಾಡಿಲ್ಲ ಅಂತಾಳೆ.
ಅಯ್ಯ ಮಾಡ್ಬೇಡ್ಲಾ, ಸುಮ್ ಕೂತ್ಕೋ ಇದಕ್ಕೆ ಅಡಿಗೆ.
ಎಷ್ಟೊತ್ಕವ ಈ ಹೊಟ್ಟೆ ಸಿಕ್ಕಿಲ್ವಾ?
ಹೊಟ್ಟೆ ಹಸ್ದ್ರೆ ನಾಷ್ಟ ಮಾಡಲ್ಲ ತಿನ್ನೋಗು.
ಹ್ಞೂ, ಆ ಕಲ್ ಬಂಡೆ ಹಂಗಿರ ಇಡ್ಲಿಯಾ?
ಏ ಇಲ್ಲಕ್ಕಂತ ಓಲ ಚೆನ್ನಾಗವೆ.
ಆ ಇಡ್ಲಿ ಯಾರಿಗೆ ಬೇಕು? ಮಟನ್ ಸಾರು ಉಣ್ಬೇಕು ನಾನು.
ಅಯ್ಯ ಮಾಡಗಂಡು ಸುಮ್ಮನಿರು ಮತ್ತೆ, ಅದೇನಂಗಡಿ ನಿಮ್ ಬೀಗ್ರಿಲ್ವಾ? ಏನ್ ಅನ್ಕೊಳಕಿಲ್ಲ ಅವರು? ಏನೇ ವಯ್ಯ ಬಾಡ ಬಾಡ ಅಂತ ಏನಕ್ಕಿಲ್ವಾ? ಸುಮ್ಮನಿರು, ಇಲ್ಲ ಅವ್ರೆ ಅವರು
ಐತ ಅನ್ಕೊಟ್ಟ ತಕ್ಷಣ ಅಡುಗೆ ಮಾಡೋಕ್ಕೇನೋ ಜಗಳಕ್ಕೆ ಬರ್ತಾಳಲ್ಲ.
ಮಾಡ್ತಾಳೆ ಸುಮ್ಮನಿರು, ಮಾಡ್ತಾಳಂತೆಲ್ಲ.
ಅದೆಷ್ಟೊತ್ತಿಗೆ ಮಾಡಾರೋ.
ಅಯ್ಯೋ ನಿಮ್ಮ ತಂದೆ ಯಾಕಂಗೆ ಆಡ್ತಿದ್ದಾರೆ? ಅಯ್ಯೋ ಬುಡಿ ಅತ್ತೆವ್ರ ಹಂಗೆ, ಇನ್ನೂ ಅಡುಗೆ ಮಾಡಿಲ್ವಾ ಮಟನ್ ಸಾರ ಅಂತ ಹಂಗೆ ಆಡ್ತಾರೆ. ಅಯ್ಯೋ ಮಾಡೋ ತನಕ ಇರ್ಬೇಕು ತಾನೆ, ಪಾಪ ಅವ್ರು ಮಾಡ್ಬಾರ್ದಾ? ಅಯ್ಯೋ ನಮ್ಮಪ್ಪ ಹಂಗೆ ಕನ್ಬಿಡಿ. ಚಿನ್ನು ಊರ್ಗೋಯ್ತೀನಿ ಕಣಪ್ಪ ಇವತ್ತು, ಬಂದಿ ನನ್ನ ಜೊತೆ? ಬಾ ಹೊಂಟೋಗದ, ನಿಮ್ಮಮ್ಮ ಇಲ್ಲೇ ಇರ್ತಾಳೆ, ಬಾ ನಾ ಹೋಗದ. ಬಂದಿಯಾ? ನಿಮ್ಮಪ್ಪ ಅದೇ ಬಪ್ಪ ಅಲ್ಲಿ, ನಿಮ್ಮಪ್ಪ ನಿಮ್ಮ ತಾತ ನಾನು ಎಲ್ಲ ಇವಿ ಬಾ. ಬಂದಿಯಾ? ಹಿರಿಯತೆ ಹೋಗುರಿ. ಇಲ್ಲಮ್ಮ ಹೋಗ್ಬೇಕು, ಇಷ್ಟೊತ್ತಿಗೆ ಹೊರಡ್ಬೇಕಿತ್ತು. ನಿಮ್ಮ ತಾಯಿ ಊಟ ಮಾಡ್ಕೊಂಡೋಗಿ ಊಟ ಮಾಡ್ಕೊಂಡೋಗಿ ಅಂದ್ರಲ್ಲ, ಇನ್ಯಾಕೆ ಬೇಜಾರು ಮಾಡೋದು ಅಂತ ಸುಮ್ಮನೆ ಇದ್ದೀನಿ. ಬಾಪ ಆಯ್ತು ಉಣ್ ಬಾ.
ಆಯ್ತಾ?
ಬಾ ಉಣ್ಕಂತೆ, ಉಣ್ಬಿಟ್ಟು ಹೋಗ್ಬಾ, ಸಮಾಧಾನ. ನೀನು ಉಣ್ಬಿಟ್ಟು ಹೋದ್ರೆ ನಮ್ಗೆ ನೆಮ್ಮದಿ. ಅತ್ತೆ ಬನ್ನಿ, ನೀವು ಊಟ ಮಾಡಿ ಬನ್ನಿ. ಅಯ್ಯೋ ಮಾಡ್ತೀನಿ ಮಾಡ್ತೀನಿ, ಏನು ಅರ್ಜೆಂಟು, ಓಲ ಉಣ್ಣೋಗ. ಇವ್ನಿಗೆ ಫಸ್ಟು ನಾಷ್ಟ ಮಾಡ್ದಂಗೆ ಹಸ್ಕೊಂಡವನೆ, ಓಲ ಉಣ್ಣೋಗು. ಬನ್ನಿ ಆಯ್ತು ಉಣ್ ಬನ್ನಿ. ನಿಮ್ಮ ಬೀಗ್ರಿಗೆ ಕೊಡು, ಅವ್ರ ಆಮೇಲೆ ಮಾಡ್ತೀನಿ ಅಂದ್ರೆ ಬನ್ನಿ. ಮಾಡ್ತೀನಿ ಮಾಡ್ತೀನಿ ಅವ್ರ ಜೊತೆಲಿ ಇವ್ನಿಗೆ ಕೊಡೋಗು. ಓಲಾ ಆಯ್ತವಾ? ಹ್ಞೂ ಅಮ್ಮ, ಕರಿ ಅಪ್ಪನ ಇಲ್ಲ ಅಪ್ಪ ಬತ್ತಾನೆ, ಮೊದ್ಲಿಗೆ ಕೊಡವ. ಈಗ ತೋಲುಕ್ಸೋ ಅನ್ನ ಅವ್ನು ಉಣ್ಬಿಟ್ಟು ಹೊಂಟೋದ್ರೆ ನೆಮ್ಮದಿ ನಮಗೆ. ಬತ್ತಾನೆ ಹೋಗಿ ಕಬರಗು.
ತಕಬಾತ ಉಣ್ಬಿಟ್ಟು ಹೋಯ್ತೀನಿ.
ಅಯ್ಯೋ ಇರಪ್ಪ ತರಗಂಟ ತತ್ತಳಕಂತಿರು, ಒಂದೇ ಹೆಸ್ರಿಗೆ ಮಾಡಾಳೆ. ಅದೇನು ಬಾಡ್ ಬೆಂದಿದೋ ಬೆಂದಿಲ್ವೋ.
ಅದಕ್ಕೆ ಕುಕ್ಕರೆಲ್ಲ ಕೂಗಿಸ್ಬೇಕಿತ್ತು.
ಬಡ್ಕತ್ತಿದಲ್ಲ ಒಂದೇ ಸಮ, ಜಲ್ದಿ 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 ಅಂತ ಹೆಂಗೋ ಮಾಡಾಳು ಉಣ್ಣು.
ಇನ್ನೇನು ಮಾಡಿ ಕೊಡವ?
ತಕಪ್ಪ ಊಟ ಮಾಡು.
ಇದ್ಯಾಕೆ ಮಗ ಅನ್ನ ಕೊಡ್ತಿದಿ?
ಯಾಕಪ್ಪ?
ಮುದ್ದೆ ಮಾಡಿಲ್ವಾ?
ಅಯ್ಯ ಮಾಡಿಲ್ಲ, ಈಗ ಉಣ್ಕೋ, ಆಮೇಲೆ ಮಾಡ್ಕೊಟ್ಟನು.
ಅಲ್ಲ, ಮಟನ್ ಸಾರಂಗೆ ಮುದ್ದೆ ಮಾಡ್ದನೆಯಾ?
ಏ ದುಂಡುಕ್ತೀವಿರ್ನೆ ಅವನಿಗೆ, ಹಂಗಾಡ್ತಾನ ನೋಡು. ಇಷ್ಟೊತ್ತು ಗಂಟೆ ಹರ್ಚ್ಕೊಂಡ ಜಲ್ದಿ ಮಾಡಿ ಮಾಡಿ ಅಂತ ಹತ್ರಕ್ಕೆ ಎಲ್ಲಾನು ಮಾಡ್ಕೊಡ್ಬಿಡ್ತಾರೆ, ಅನ್ನ ಸಾರು ಮುದ್ದೆ ಅನ್ಕೊಂಡು. ಏ
ಇನ್ನೇನು ಮಟನ್ ಸಾರಂಗೆ ಮುದ್ದೆ ಬೇಡವಾ? ಅನ್ನ ಮಾಡೋ ಬದಲು ಮುದ್ದೆನೇ ಮಾಡ್ಕೊಡ್ಬೇಕಿತ್ತು. ಇನ್ನೇನು ತಿರಿಕ ತಿರಿಕ ಇದೆಯಾ ಮಾಡ್ದನೆಯಾ?
ಆಮೇಲೆ ಮಾಡ್ಕೊಟ್ಟನ್ ನುಂಗು, ಏನು ಹೊಟ್ಟೆ ಉರ್ಸ್ ಮಡಗುವೆ.
ಯಾರು ಉಂಡರು? ಅನ್ನ ಉಣ್ಣು ನೀನೆಯ, ಗೊತ್ತು ತಾನೇ ಮಟನ್ ಸಾರಂಗೆ ಮುದ್ದೆ ಬೇಕು ಅಂತ.
ವಾನರಲ್ಲಿ ಹೆಂಗಾಡ್ತಾನೆ ಅಂತ ಮಾನ ಮರ್ಯಾದಿಲ್ಲ ಕಣೆ ಅವನಿಗೆ. ಸರಿ ಬೀಗರು ಒಳಗವ್ರೆ, ಹೆಂಗ ಆಡ್ತದನ್ ನೋಡು. ಹುಚ್ಚ ಬಂದಂಗೆ ಏನು ತಲೆ ಕೆಟ್ಟೋಗ್ಬಿಟ್ಟದ ಅವನಿಗೆ. ಅಪ್ಪ ಇದ್ಯಾಕೆ? ಏ ನಾನೇ ಮಾಡಿ ಅನ್ನವ, ಜಲ್ದಿ ಬೇಕು ಬೇಕು ಮಾಡು ಮಾಡು ಅಂತಿದ್ದಲ್ಲ, ಅದಕ್ಕೆ ಅನ್ನನೇ ಮಾಡ್ದೆ. ಉಣ್ಣು ಸಂದಿಕ್ ಮಾಡ್ಕೊಟ್ಟನು.
ಏ, ಅನ್ನ ಯಾರು ಉಂಡರ್ ಮಗ? ಇವಳೊಂದು ಮುದ್ದೆ ತಿರಿ ಕೊಡ್ದಾನೆಯಾ?
ಬ್ಯಾಡ್ವಾ ಮತ್ತೆ? ಅಣಿ ಕೇಳ್ತಿದ್ದೆ ಅಣಿಯ. ಏನು ಮಾಡಿದ್ ಉಣ್ಣದ ಅನ್ನಂಗಿಲ್ಲ. ಅದು ಇದು ಅಂತ ತಲೆ ಕೆಡ್ಸ್ ಮಡಗ್ತಾನ ತಗೆ. ಎಲ್ಲರಿಗಿಂತ ಫಸ್ಟು ನಿನಗೆ ಕೊಟ್ಟಿನಿ. ಪಾಪ ಬೀಗರು ಬಂದವ್ರೆ ಮಟನ್ ತಕಬ ಅಂತ ತರ್ಸಿದ್ರೆ ನಿನ್ ಕೈಲಿ ತರ್ಸಿದೆ ತಪ್ಪಾಯ್ತು. ನಾನೇ ಹೋಗಿ ಚಿಕನ್ ತಂದು ಸಾರು ಮಾಡಿಕ್ಬೇಕಿತ್ತು ಅವ್ರಿಗೆ. ನಿನ್ಗೆ ಹೇಳದ್ನಲ್ಲ ಹೋಗಿ ಹೋಗಿ ನಾನು.
ತಿನ್ನು ನೀನೇ ಅನ್ನವ, ಅನ್ನ ಯಾವನಿಗೆ ಬೇಕು? ಏನ್ ಥೂ, ಮುದ್ದೆ ಮಾಡಕ್ಕೆ ಇಷ್ಟು ಮಾತಾಡ್ತಿದ್ದೀನಿ ನೀನು. ನುಂಗು ಅನ್ನವ ನೀನೇ.
ಅದ್ರಲ್ಲಿ ಹಂಗ ಅನ್ಕೋಯ್ತಾನೆ. ಬೀದಿರೆಲ್ಲ ಮಾತಾಡ್ಕೋಗದೆ ಅವ್ನ ಜನ್ಮಕ್ಕೆ ಬೆಂಕಿ ಹಾಕ. ಏನ್ ಸಮಯ ಸಂದರ್ಭ ಏನು ಅರ್ಥನೇ ಹಾಕಿಲ್ಲ ಅವ್ನಿಗೆ. ಬರೀ ತಿನ್ನೋದಷ್ಟೇ. ಆತ್ರ ಮಾಡ್ದೆ ನೀವನೇ ಮಾಡು ಮಾಡು ಅಂತ ಆತ್ರಕ್ಕೆ ಎಲ್ಲಾನು ಮಾಡ್ಬಿಟ್ಟಾರೇನೋ. ಏನ್ ಮಿಸಿನ್ ಕೆಟ್ಟೋದ್ವೇನೋ. ಮನೇಲಿ ಗಂಡ್ಸಿಂಗ್ ಆಗ್ಬಿಟ್ರೆ ಭಾರಿ ಕಷ್ಟ. ಹೆಂಗೋ ಏನೋ ಮಾಡ್ಲಿ ಬಿಡು ಅನ್ನಂಗಿಲ್ಲ. ಬೀಗರಿಗೂ ಇಕ್ತಂಗೆ ಮುಂದಾಗಿ ಇವ್ನಿಗೆ ಇಕ್ಕಿವ್ನಿ. ಈಗ ಮುದ್ದೆ ಮಾಡಿಲ್ಲ ಅನ್ಕೋ ಹೋಯ್ತಾನೆ.
ಮುದ್ದೆ ಮಾಡಕ್ಕೂ ಕಷ್ಟ ಒಳಗೆ ಮಾಡ್ಕೊ ಇದ್ದೊಳ ಕಣೆ.
ಅದೇ ಈಗ ಬೀದಿರೆಲ್ಲ ಮಾತಾಡ್ಕೋದ್ರೆ ಬಾಯ್ ಮುಚ್ಕೊಂಡು ಹೋಗು, ಎತ್ ಮಾಡ್ಗು ಉಂಡರ್ ತಿಂತಾನಂತೆ ಸಂದಿಗ್ ಮುದ್ದೆ ಮಾಡ್ಕೊಡುವೆ. ಬತ್ತಾನೆ ಎಲ್ಲೋದನು. ಒಂದ್ ಮುದ್ದೆ ತಿರುಗಿದ್ರು ಆಗದ್ ನಾನು. ಅಯ್ಯೋ ಹೋಗು, ಅವ್ನ್ ಕಟ್ಕೊಂಡು ಆಡುವೆ. ಅವ್ನ್ ಯಾವಾಗ್ಲೂ ಇದ್ದಿದ್ದೆ ಬಾಡ್ನೆಸ್ರು ಮಾಡ್ದಾಗೆಲ್ಲವ. ನಡಿ ಬೀಗ್ರು ಈಗ ಕೊಡದ ಅವ್ರು ಹೋಯ್ತೀನಿ ಹೋಯ್ತೀನಿ ಅಂತಿದ್ರು. ನಾನೇ ಊಟ ಮಾಡ್ಕೊಂಡು ಹೋಗುರಿ ಅಂತ ಇರ್ಸೀವ್ನಿ. ಊಟ ಮಾಡ್ಕೊಂಡು ಹೋಗ್ಲಿ ಸುಮ್ನಿವ್ನಿ, ಆಮೇಲೆ ಮಾಡ್ತೀನಿ ಅವ್ನಿಗೆ. ಯಾರಿರ್ಲಿ ಬಿಡ್ಲಿ, ಎಲ್ಲ ಟೈಮಲ್ಲೂ ಒಂದೇ. ನಡೆ ಊಟ ಕೊಡು ಅತ್ತೆಗೆ. ಹ್ಞೂ ಆಯ್ತು. ಅನ್ನ ಗಂಟು ಗಿಳಿಕಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ನಿಲ್ಲ ಅಂದ್ರೆ ಮನ್ಸ ಇನ್ನೇನು. ಥೂ, ಯಾರು ಆಡ್ತಿರೋ ಕಾಣೆ ಕಣವ ಇವನಂಗೆ. ಇನ್ನೇನ್ರಪ್ಪ ನೋಡಿ ಇವ್ನ್ ತೀರ್ ನೋಡಿ ಹಂಗಾಡ್ತಿದಾನು ಅಂತ. ಬಾರ್ ತಂದು ಕೊಟ್ಬಿಟ್ಟು ನಾಷ್ಟನೂ ಮಾಡ್ದಂಗೆ ಬಾಣೆಸ್ರು ಕಾಯ್ಕ ಕೂತಾನೆ. ನಾವು ಮಧ್ಯಾಹ್ನಕ್ಕೆ ಮಾಡ್ಕೊಂಡ್ರಾಯ್ತು ಅಂತ ನಾಷ್ಟ ಮಾಡ್ಕೊಂಡು ಉಣ್ಕೊಂಡಿವಿ. ಒಂದೇ ಸಮ ಆಡ್ಬಿಟ್ಟು ಈಗ ಮುದ್ದೆ ಮಾಡಿಲ್ಲ ಅಂತ ಹೋಯ್ತಾನೆ. ಆಮೇಲೆ ಮಾಡ್ಕೊಂಡ್ರಾಯ್ತು ಅಂತ ಸುಮ್ಮನಾದ್ರೆ ಹಿಂಗೆ ಆಡ್ತಾ ಕೂತಾನೆ. ಅಯ್ಯೋ ಬಿಡಿ, ಇವ್ದು ಯಾವಾಗ್ಲೂ ಹಿಂಗೆ. ಹಂಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.